ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನೋಡ್ರಿ ಸೋಮವಾರ ಸಂಜೆ 4:15 ಆಗೈತಿ. ಈಗ ಆಲ್ರೆಡಿ ಚಿಂಟು ಕೂಡ ಬಂದಾನು. ಮತ್ತು ಇನ್ನೇನಂದ್ರೆ ಸ್ಪೆಷಲ್ ಇವತ್ತು ನಾಳೆನ ಸಂಕ್ರಾಂತಿ ಐತಿ. ಇವತ್ತು ನಾನು ಮಾದ್ಲಿ ಮಾಡತ್ತೇನೆ ನೋಡ್ರಿ. ನಾನು ಆಲ್ರೆಡಿ ಒಂದು ವಾರದ ಹಿಂದನ ಡೈಲಿ ಹತ್ತು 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 ಸಜ್ಜಿ ರೊಟ್ಟಿ ಮಾಡಿ ಇಡಬೇಕು ಅಂತ ಅಂದ್ಕೊಂಡು ನಮ್ಮ ಮನೆಯವ್ರಿಗೆ ಟೈಮ್ ಇರಲಿಲ್ಲ ಹಿಟ್ಟು ಹಾಕ್ಸ್ಕೊಂಬರಕ್ಕೆ. ಮತ್ತು ಇಲ್ಲಿ ನಮ್ಮ ಏರಿಯಾ ಒಳಗೂ ಯಾವುದು ಹಿಟ್ಟಿನ ಗಿರಣಿ ಮಿಲ್ ಇಲ್ಲ. ಸೊ ಹಾಗಾಗಿ ಅವ್ರು ಹಾಕ್ಸ್ಕೊಂಡು ಬರೋವರೆಗೂ ಇವತ್ತು ವೇಟ್ ಮಾಡಿ ಈಗ ಮಾಡತ್ತೇನೆ. ಬೆಳಗ್ಗೆನೇ ಹಾಕ್ಸ್ಕೊಂಡು ಬಂದಿದ್ರು, ಬಟ್ ಮನೆ ಕೆಲಸ ಎಲ್ಲ ಇತ್ತು. ಮತ್ತು ಮಧ್ಯಾಹ್ನ ಕಿಚನ್ ಕ್ಲೀನಿಂಗ್ ಆಯಿತು. ಭಾಳ ಅಂದ್ರೆ ಭಾಳ ಕಿಚನ್ ಎಲ್ಲ ಪಾತ್ರೆ ಎಲ್ಲ ತುಂಬ್ಕೊಂಡಿತ್ತು. ನಿನ್ನೆ ಹೊರಗಡೆ ಹೋಗಿದ್ವಿ, ಹಾಗಾಗಿ ನೆನ್ನೆ ತೊಳೆಯೋಕ್ಕಾಗಿರಲಿಲ್ಲ. ನೆನ್ನೆ ಹಂಗೆ ಇಟ್ಟಿದ್ನಲ್ಲ, ಹಾಗಾಗಿ ಇವತ್ತು ಕಿಚನ್ ಈಗೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಸಜ್ಜಿ ರೊಟ್ಟಿ ಮಾಡೋಕೆ ರೆಡಿ ಆಗೇನು ನೋಡಿರಿ. ಮತ್ತು ಮಾದ್ಲಿ ಮಾಡಬೇಕು ಅಂಥೇಳಿ ಕಡಲೆಬೇಳೆನೂ 1 kg ಹಾಕ್ಸ್ಕೊಂಡು ಬರೋಕೆ ಇದ್ದೆ. ನಮ್ಮ ಮನೆಯೊಳಗೆ ಯಾರೂ ಮಾದ್ಲಿ ತಿನ್ನೋದಿಲ್ಲ, ಆದ್ರೆ ಹಬ್ಬ ಅಂದಮೇಲೆ ಎಲ್ಲ ಮಾಡಿದ್ರೇ ಅದೊಂದು ಚಂದ. ಸೊ ನನಗಂತೂ ಮಾದ್ಲಿ ಇಷ್ಟ, ಯಾರೂ ತಿನ್ನಲಿಲ್ಲ ಅಂದರೂ ನಾನು ತಿಂದೇ ತಿಂತೇನೆ. ಆದರೆ ನನಗೆ ಗೋಧಿದು ಮಾದ್ಲಿ ಭಾಳ ಇಷ್ಟ ಕಡಲೆಬೇಳೆಗಿಂತ. ಹಾಲು ಹಾಕ್ಕೊಂಡು ತಿಂದರೆ ಟೇಸ್ಟ್ ಭಾರಿ ಇರ್ತೈತೆ ಅದು. ಈಗ ಫಸ್ಟ್ ಸಜ್ಜಿ ರೊಟ್ಟಿ ಮಾಡಿಬಿಡ್ತೇನೆ, ಯಾಕಂದ್ರೆ ಮಾಡಿ ಇಡಬೇಕಾಗಿತ್ತು ಆಲ್ರೆಡಿ. ಯಾಕೆ ಸಜ್ಜಿ ರೊಟ್ಟಿ ಅವು ಕಟ್ಟಕ್ಕಾಗ್ಬೇಕಂದ್ರೆ ಒಂದು 2-3 ದಿವಸ ಟೈಮ್ ಬೇಕೇ ಬೇಕು. ಇವತ್ತು ಮಾಡತ್ತೇನೆ. ಪ್ರತಿ ವರ್ಷ ಒಂದು 4-5 ದಿವ್ಸದ ಹಿಂದೆನೇ ಮಾಡಿ ಮಾಡಿ ಇಟ್ಬಿಡ್ತಿದ್ನಿ, ಕಟಕಾಗ್ಬಿಡ್ತಿತ್ತು ಅದು ಮಾರನೇ ದಿವಸ ಈಗ ಹಬ್ಬ ಅನ್ನುವಷ್ಟೊತ್ತಿಗೆ. ಅದೊಂದು ಡೌಟ್ ನನಗೆ, ನಾಳೆ ಎಲ್ಲಿ ಅವು ಕಟಕ್ ಆಗ್ತಾವೋ ಏನು ಮೆತ್ತಗನೆ ಇರ್ತಾವೋ ಅಂಥೇಳಿ. ತಿನ್ನೋ ಟೈಮ್ನಾಗ ಒಂಚೂರು ಬಿಸಿಲಿಗೂ ಇಡ್ಬೇಕು ಅನ್ಕೊಂಡ್ಬಿಟ್ಟೆನು ಬೆಳಗ್ಗೆನ. ಏನು ಮಾಡೋಕ್ಕಾಗೋದಿಲ್ಲ ಅನಿವಾರ್ಯ ಈಗ. ಅಷ್ಟು ರೊಟ್ಟಿ ಮೆತ್ತಗೆ ಇದ್ರೆ ನಾಳೆ ಬೆಳಗ್ಗೆ ಒಂದು ಸ್ವಲ್ಪ ಬಿಸಿಲಿಗಿಟ್ಟು ಅವನ್ನ ಸ್ವಲ್ಪ ಕಟಕ್ ಮಾಡ್ತೇನೆ. 20 ಸಜ್ಜಿ ರೊಟ್ಟಿ ಮಾಡ್ತೇನೆ. ಮತ್ತು ಉಳಿದಿರೋ ಹಿಟ್ಟನ್ನು ಮತ್ತೆ ನಾಡಿದ್ದು ಆ ಥರ ಸ್ವಲ್ಪ ಸ್ವಲ್ಪ ಮಾಡಿ ಮುಗಿಸ್ಬಿಡ್ತೀನಿ. ನಾನೇನು ಅಂದ್ಕೊಂಡಿದ್ದೆ ಅಂದ್ರೆ ಒಂದು 50 ರೊಟ್ಟಿ ಮಾಡಿಡ್ಬೇಕು ಅಂದ್ಕೊಂಡಿದ್ದೆ. ನನಗೆ ಸಜ್ಜಿ ರೊಟ್ಟಿ ಅಂದ್ರೆ ಭಾಳ ಇಷ್ಟ. ಮಾಡಿಟ್ರೆ ಡೈಲಿ ಚಟ್ನಿ ಪುಡಿ ಮೊಸರು ಹಚ್ಕೊಂಡು ತಿನ್ನೋಕೆ ಚಲೋ ಅನಿಸ್ತೈತಿ. ಮತ್ತು ಶ್ರೇಯಸ್ಸು ತಿಂತಾನೆ ಸಜ್ಜಿ ರೊಟ್ಟಿ. ಬರ್ರೀಗ ನಾಳೆ ಐತಿ ಹಬ್ಬ, ಇವತ್ತು ನಮ್ಮ ಪ್ರಿಪ್ರೇಷನ್ ನಡ್ದೈತಿ. ಹಂಗೆ ಇನ್ನು ಆಲ್ರೆಡಿ ಲೇಟ್ ಆಗೇ ಬಿಡ್ತೈತಿ. ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಸಜ್ಜಿ ರೊಟ್ಟಿ ಮತ್ತು ಮಾದ್ಲಿಗೆ ಪ್ರಿಪ್ರೇಷನ್ ಶುರು ಮಾಡ್ಕೋತೇನೆ. ಈಗ ನೋಡ್ರಿಲೆ, ಕಡಲೆಬೇಳೆ ಹಿಟ್ಟನ್ನು ಸ್ವಲ್ಪ ಉಟ್ಟಾಗೆ ಹಾಕ್ಸ್ಕೊಂಬರ್ಬೇಕಂತ ಹೇಳಿದ್ರು. ಊರಿಗೆ ಫೋನ್ ಮಾಡಿದ್ನಿ. ಫುಲ್ ಹಿಟ್ಟು ಹಿಟ್ಟು ಹಾಕ್ಬಾರ್ದು, ಸ್ವಲ್ಪ ದಪ್ಪ ಇರ್ಬೇಕು ಹಿಟ್ಟು ಅಂದಿದ್ರು. ಸ್ವಲ್ಪ ಕೈಯಾಗ ಹಿಡಿದ್ರೆ ಈ ಥರ ತರಿ ತರಿಯಾಗಿ ಐತಿ ಹಿಟ್ಟು. ಇದು 1 kg ಮಾಡಬೇಕು. ಮಾದ್ಲಿ ಮಾಡೋಕ್ಕೇನು ಟೈಮ್ ಹತ್ತಂಗಿಲ್ಲ. ನಾನು ಹೋದ ಸಾರಿ ಅದ್ರ ಹಿಂದಿನ ವರ್ಷ ಎಲ್ಲ ಮಾಡಿರ್ತೇನಲ್ಲ, ಬೇಗ ಆಗಿಬಿಡ್ತೈತಿ. ಮೇನ್ ಏನಂದ್ರೆ ಸಜ್ಜಿ ರೊಟ್ಟಿ ಅದು ಒಂದು ದೊಡ್ಡ ಟಾಸ್ಕ್ ಈಗ. ಯಾಕಂದ್ರೆ ಜೋಳದ ರೊಟ್ಟಿ ಥರ ಈಸಿಯಾಗಿ ಬರೋದಿಲ್ಲ ಸಜ್ಜಿ ರೊಟ್ಟಿ.
ನಮ್ಮ ಮನೆಯವರು ಅಲ್ಲೇ 2 kg ತೊಗೊಂಡು ಬೀಸ್ಕೊಂಡು ಬಂದರು. ಈಗ ಚಲೋ ಕ್ವಾಲಿಟಿ ಸಜ್ಜಿ ತೊಗೊಂಡ್ರೆ ಏನು ಕ್ಲೀನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಆದರೆ ಇದ್ರೊಳಗೆ ಸ್ವಲ್ಪ ಅಕ್ಕಿ, ಅವಲಕ್ಕಿ ಮತ್ತು ಉದ್ದಿನಬೇಳೆ ಕೊಟ್ಟು ಕಳಿಸಿದ್ನಿ. 2 kgಗೆ ಒಂದು 3 ಹಿಡಿಯಷ್ಟು ಅಕ್ಕಿ ಕೊಟ್ಟು ಕಳಿಸಿದ್ನಿ, 2 ಮುಟ್ಗಿ ಅವಲಕ್ಕಿ, 2 ಮುಟ್ಗಿ ಉದ್ದಿನಬೇಳೆ ಕೊಟ್ಟು ಕಳಿಸಿದ್ನಿ. ಇನ್ನು ನೋಡಿರಿ ಹಿಂಗೈತಿ ಹಿಟ್ಟು, ಇನ್ನೂ ಮಿಕ್ಸ್ ಮಾಡ್ಕೊಂಡಿಲ್ಲ. ಅಲ್ಲಿ ಫಸ್ಟು ಅವ್ರು ಅಕ್ಕಿ ಹಿಟ್ಟು ಹಾಕ್ಸ್ಕೊಳ್ರಿ, ಅದಾದಮೇಲೆ ಸಜ್ಜಿ ಹಿಟ್ಟು ಹಾಕ್ತೇವಂದ್ರಂತ. ಅದಕ್ಕೆ ಹೆಂಗೂ ಅಕ್ಕಿ ಅವಲಕ್ಕಿ ಇದೆಲ್ಲ ಕೊಟ್ಟಿದ್ನಲ್ಲ, ಅದನ್ನು ಫಸ್ಟ್ ಹಾಕಕ್ಕೆ ಕೊಟ್ಟು ಅದ್ರ ಮೇಲೆ ಸಜ್ಜಿ ಬೀಸಿಸ್ಕೊಂಬಂದರು. ಇದ್ರಾಗ ಏನಂದ್ರೆ ಅರ್ಶಿನದ ಕೊಂಬು ಹಾಕಿ ಕೆಲವೊಬ್ರು ಬೀಸ್ಕೊಂಬರ್ತಾರೆ. ನಾನು ಅರ್ಶಿನದ ಕೊಂಬೇನಿರಲಿಲ್ಲ, ಹಾಗಾಗಿ ಈಗ ಮಾಡ್ಕೋಬೇಕಾದ್ರೆ ಸ್ವಲ್ಪ ಅರಿಶಿನ ಸೇರಿಸಿ ಸಜ್ಜಿ ರೊಟ್ಟಿ ಮಾಡ್ಕೊತೇನೆ. ಮತ್ತು ನಾಳೆ ಪೂಜೆಗೆ ಸ್ವಲ್ಪ ಹಣ್ಣು ತಂದರು, ಮತ್ತು ಗೆಣಸು. ಸಂಕ್ರಾಂತಿಗೆ ಸ್ವಲ್ಪ ಗೆಣಸು ಕುದಿಸ್ಕೊಂಡು ಬೆಲ್ಲ ಹಾಲು ಹಾಕ್ಕೊಂಡು ತಿಂದರೆ ಅದು ಟೇಸ್ಟ್ ಇರ್ತೈತಿ. ಕೆಲವೊಬ್ಬರು ಗೆಣಸಿನ ಹೋಳಿಗೆ ಮಾಡ್ತಾರೋ, ನನಗೆ ಅದು ಬರೋದಿಲ್ಲ. ಮತ್ತು ಕಬ್ಬು ತಿನ್ಬೇಕು ಸಂಕ್ರಾಂತಿ ಅಂದ್ರೆ, ಪೂಜೆಗೂ ಮತ್ತು ತಿನ್ನೋಕೆ ಕಬ್ಬು ತಂದರು. ನೋಡಿರಿ, ಈಗ ನಾನು ಕಿಚನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ನಿ. ನಮ್ಮ ಮನೆಯವ್ರು ಹೋದ್ಮೇಲೆ ಒಂದಿಷ್ಟು ಪಾತ್ರೆ ಇತ್ತು, ಅಡುಗೆ ಮನೆ ಎಲ್ಲ ಅಲ್ಲಿ ಅಲ್ಲಿ ಎಲ್ಲ ಒಂಥರ ಗಲೀಜಾದಂಗೆ ಆಗಿತ್ತು. ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ಕೊತನ. ಅದಾದಮೇಲೆ ಈಗ ಸಜ್ಜಿ ರೊಟ್ಟಿಗೆ ಫುಲ್ ರೆಡಿ ಆಗಿಬಿಟ್ಟೇನು ಮಾಡೋಕೆ. ಗೊತ್ತು ನನಗೆ, ಒಂದು ಸಾರಿ ಕುತ್ಕೊಂಡ್ಬಿಟ್ರೆ ತಾಸು ಗಂಟ್ಲೆ ಇಲ್ಲಿ ಕುತ್ಕೊಳ್ಳಬೇಕಂತ. ಸೇಮ್ ಜೋಳದ ರೊಟ್ಟಿಗೆ ಹೆಂಗೆ ಮಾಡ್ತೀವಲ್ಲ ಹಂಗೆ ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಕುದಿಯೋ ನೀರನ್ನು ಸೇರಿಸ್ಕೋಬೇಕು. ಸ್ವಲ್ಪ ಅರಿಶಿನಾನು ಸೇರಿಸ್ಕೊಂಡೇನಿ. ಬೀಸು ಮುಂದೆ ಅರಿಶಿನದ ಕೊಂಬು ಹಾಕಿಲ್ಲಲ್ಲ, ಹಾಗಾಗಿ ಕಲರ್ ಇಲ್ಲ ಅಂದರೆ ಬೆಳ್ಳಗೆ ಚಲೋ ಕಾಣಂಗಿಲ್ಲ. ಮತ್ತು ನಾರ್ತ್ ಕರ್ನಾಟಕ ಸೈಡ್ನವ್ರಿಗೆ ಸಜ್ಜಿ ರೊಟ್ಟಿ ಏನು ಹೊಸದಲ್ಲ, ಇಲ್ಲೆಲ್ಲ ನೋಡ್ತಿರ್ತಾರೆ ಈ ಕಡೆ ಸೈಡ್ನವರು, ಹಾಗಾಗಿ ಅವ್ರಿಗೆ ಸಜ್ಜೆ ರೊಟ್ಟಿ ಅಂದರೆ ಏನು ಅನ್ನೋದು ಗೊತ್ತಿರೋದಿಲ್ಲ. ಮತ್ತು ಉತ್ತರ ಕರ್ನಾಟಕದಾಗ ಸಂಕ್ರಾಂತಿ ಅಂದ್ರೆ ಸಜ್ಜಿ ರೊಟ್ಟಿ, ಅದೊಂದು ಕಳೆನೇ ಬೇರೆ. ಸಜ್ಜಿ ರೊಟ್ಟಿ ಮಾಡಲಿಲ್ಲ ಅಂದ್ರೆ ಒಂಥರ ನನಗೂ ಅಷ್ಟು ಚಂದ ಅನ್ಸಂಗಿಲ್ಲ ಹಬ್ಬದ ದಿವಸ. ಒಂದು ವರ್ಷ ಮಿಸ್ ಆಗಿತ್ತು, ಆ ವರ್ಷ ಮಾತ್ರ ಅದೊಂಥರ ನನ್ಗೆ ಸಂಕ್ರಾಂತಿ ಐತೆ ಅಂತ ಅನಿಸ್ಲೇ ಇಲ್ಲ, ಹಂಗೆ ಅನ್ಸತ್ತಿತ್ತು. ಹಾಗಾಗಿ ಈ ವರ್ಷ ಮಿಸ್ ಮಾಡ್ದನ, ನಾಳೆ ಐತೆ ಅಂದ್ರೂ ಇವತ್ತಂತ ಹಿಟ್ಟು ಹಾಕ್ಸ್ಕೊಂಬಂದಾದರೂ ನಾನು ಸಜ್ಜಿ ರೊಟ್ಟಿ ಮಾಡತ್ತೇನೆ. ಮತ್ತು ಸ್ವಲ್ಪ ಕೆಲವೊಬ್ರು ಇನ್ನೂ ತೆಳ್ಳಗೆ ಮಾಡ್ತಾರೋ, ಅಷ್ಟು ತೆಳ್ಳಗೆ ನನಗೆ ಬರೋಂಗಿಲ್ಲ. ಸಾಧ್ಯವಾದಷ್ಟು ತೆಳ್ಳಗೆ ಬಡ್ದೇನಿ. ಎಷ್ಟು ತೆಳ್ಳಗೆ ಬಡಿತೇವಲ್ಲ ಅಷ್ಟು ಖಡಕ್ಕಾಗಿ ಕಟಕ್ಕಾಗಿ ರೊಟ್ಟಿ ಚಲೋ ಬರ್ತಾವೆ ಸಜ್ಜಿ ರೊಟ್ಟಿ.
ಬೆಳಗ್ಗೆನೇ ಶುರು ಮಾಡಿ ಮಧ್ಯಾಹ್ನ ಅಷ್ಟೊತ್ತಿಗೆ ಮುಗಿಸ್ಕೋಬೇಕಂತ ಎಷ್ಟು ಅಂದ್ಕೊಂಡು, ಆದ್ರೆ ಡೈಲಿ ಮಧ್ಯಾಹ್ನದ ಅಡುಗೆ ಮನೆ ಕೆಲಸ ಇದ್ದ ಇದ್ವಲ್ಲ, ಹಾಗಾಗಿ ಮಾಡೋಕ್ಕಾಗಲಿಲ್ಲ.
ಸೊ ಫ್ರೆಂಡ್ಸ್, ನಾನು ಶುರು ಮಾಡಿದಾಗ 4:45 ಆಗಿತ್ತು. ಈಗ ಮುಗಿಯುವಷ್ಟೊತ್ತಿಗೆ 6:45. ಅಷ್ಟಾಗುವಷ್ಟೊತ್ತಿಗೆ ಇಷ್ಟು ರೊಟ್ಟಿ ಮತ್ತು ಇದೆಲ್ಲ ಫುಲ್ ಹಿಟ್ಟು ಇದೆಲ್ಲ ಕ್ಲೀನ್ ಮಾಡಬೇಕು. ಮತ್ತು ಆ ಸೈಡ್ ಡೈನಿಂಗ್ ಟೇಬಲ್ ಮೇಲೂ ಒಂದಿಷ್ಟು ರೊಟ್ಟಿ ಮಾಡಿ ಇಟ್ಟೇನಿ. ಆ ಕಡೆ ಡೈನಿಂಗ್ ಟೇಬಲ್ ಮೇಲೆ ಒಂದಿಷ್ಟು ಅದಾವ ರೊಟ್ಟಿ, ಎನ್ಸಿಲ್ಲ ಎಷ್ಟಾಗ್ಯಾವೋ ಏನೋ ಗೊತ್ತಿಲ್ಲ. ಇದು ಹೈಯೆಸ್ಟ್ ಅನ್ಕೋಬೋದು ಇಷ್ಟು ರೊಟ್ಟಿ ಮಾಡಿದ್ದು ನಾನು.
ಡೈಲಿ 10 10 ಮಾಡ್ಬೇಕಂತ ಅಂದ್ಕೊಂಡಿದ್ನಿ, ಮತ್ತು ನಾಳೆನ ಸಂಕ್ರಾಂತಿ ಇರೋದ್ರಿಂದ ಇವತ್ತೇ ಮಾಡಲೇಬೇಕಂತ ಹೇಳಿ ಕೂತ್ಕೊಂಡು ಮಾಡಿದ್ನಿ. ಮೇನ್ ಈ ಸ್ಟೂಲ್ ಇರೋದಕ್ಕೆ ನಂಗೆ ಟೆನ್ಷನ್ ಆಗಲಿಲ್ಲ, ಆರಾಮ್ ಕೂತ್ಕೊಂಡು ಮಾಡಿದ್ನಿ. ನೋಡ್ರಿ ಇಲ್ಲೆಲ್ಲ ಡ್ರೆಸ್ ಮೇಲೆ ಒಂದು ಟಾವೆಲ್ ಹಾಸ್ಕೊಂಡಿದ್ನಿ, ಹಿಟ್ಟೆಲ್ಲ ಅದ್ರ ಮೇಲೆ ಬೀಳ್ತಂತ ನಂಗೆ ಗೊತ್ತಿತ್ತು ಗ್ಯಾರಂಟಿ. ಇನ್ನು ಇದನ್ನು ಕ್ಲೀನ್ ಮಾಡಬೇಕು, ನೆಕ್ಸ್ಟ್ ಮಾದ್ಲಿನೂ ಮಾಡಬೇಕೀಗ. ರೊಟ್ಟಿ ಎಷ್ಟಾಗ್ಯಾವ ಅಂತ ತೋರಿಸ್ತೇನೆ ಬರ್ರಿ. ಈಗ ಇಲ್ಲಿದಾವ ನೋಡ್ರಿ, ಆಲ್ರೆಡಿ ಎಷ್ಟು ಮಾಡಿಟ್ಟೇನಿ ನಾನು. ಒಂದು ರೊಟ್ಟಿ ಮಾಡಿ ಇನ್ನೊಂದು ರೊಟ್ಟಿ ಮಾಡುವಷ್ಟೊತ್ತಿಗೆ ಒಂದು ಸ್ವಲ್ಪ ಗ್ಯಾಪ್ ಇರ್ತಿತ್ತಲ್ಲ, ಅಂದ್ರೆ ಪಟ ಪಟ ಆಗಂಗಿಲ್ಲ ನನ್ನ ರೊಟ್ಟಿ. ಆ ಗ್ಯಾಪ್ ಒಳಗೆ ಏನು ಮಾಡ್ತಿದ್ನಿ, ಸಣ್ಣ ಉರಿ ಒಳಗೆ ತವಾ ಒಳಗನೆ ಇಟ್ಟು ಇಟ್ಟು ಸ್ವಲ್ಪ ಅವ್ನು ಬಿರ್ಸ್ ಮಾಡಿದೆ ರೊಟ್ಟಿನ. ಈಗ ಇಲ್ಲಿ ಡೈನಿಂಗ್ ಟೇಬಲ್ ಆಲ್ರೆಡಿ ನಾನು ಒರೆಸಿದ್ದೇನೆ, ಸ್ವಲ್ಪ ಇಲ್ಲೇ ಆರಕ್ಕೆ ಹಾಕಿಬಿಡ್ತೇನೆ. ನಾಳೆ ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಸ್ವಲ್ಪ ಕಟ್ಟಕ್ಕಾಗಿರ್ತಾವು. ಇವನ್ ಮಾಡ್ಕೊಡ್ಕನ ನಾನು ಸ್ವಲ್ಪ ಡೈನಿಂಗ್ ಟೇಬಲ್ ಮೇಲೆ ಹಾಕಬೇಕಾಗಿತ್ತು. ಒಂದ್ರ ಮೇಲೆ ಒಂದು ಇಟ್ಬಿಟ್ಟೆನಲ್ಲ, ಸ್ವಲ್ಪ ಅದು ಹವೆಗೆ ಏನಾಗೈತೆ ಅಂದ್ರೆ ಮೆತ್ತಗಾದಂಗೆ ಆಗಿದಾವೆ. ಮತ್ತು ಅವಾಗ ತಲೆಯಾಗ ಬರಲಿಲ್ಲ ನನಗೆ. ಕಲರು ಚಂದ ಅದಾವ ನೋಡ್ರಿ, ಹಳದಿ ಹಳದಿ. ಸ್ವಲ್ಪ ಅಲ್ಲೊಂದು ಅಲ್ಲೊಂದು ಈ ಥರ ಕಟ್ಟು ಅದು ಮಾಡಬೇಕಾದ್ರೆ. ಸೊ ಫ್ರೆಂಡ್ಸ್ ನೋಡ್ರಿ, ಟೋಟಲಾಗಿ 23 ರೊಟ್ಟಿ ಇಷ್ಟ. ಅವಾಗಿಂದ ಕೂತ್ಕೊಂಡು ಬಡ್ದೇನೆ, ಕೆಲಸ ಜಾಸ್ತಿ ಅನ್ನಿಸ್ತು, ಆದ್ರೆ ರೊಟ್ಟಿ ನೋಡಿದಾಗ ಇಷ್ಟ ಅದಾವಲ್ಲಪ್ಪ ರೊಟ್ಟಿ ಅಂತ ಅನ್ಸಾಕತ್ತೈತಿ. ನಮ್ಮ ಚಿಂಟುನು ಇಲ್ಲೇ ಅದ ನೋಡಿ ಬಾ. ಅವನಿಗೆ ಸ್ವಲ್ಪ ಏನೂ ಮಾಡ್ಕೊಡೋಕ್ಕಾಗಲಿಲ್ಲ ಇವತ್ತು ಸ್ಪೆಷಲಾಗಿ. ರೊಟ್ಟಿ ಗದ್ದಲಾಗ ಏನೂ ಸ್ಪೆಷಲಾಗಿ ಮಾಡ್ಕೊಡೋಕ್ಕಾಗಲಿಲ್ಲ. ಬಂದ ತಕ್ಷಣ ಅನ್ನ ಸಾರು ಊಟ ಮಾಡಿದ. ಮತ್ತು ಸ್ವಲ್ಪ ಹೀಟ್ ಬಾಡಿ ಎಲ್ಲ ಚಿಟ್ಲಾಗಿಬಿಟ್ಟೈತೆ ಅವನಿಗೆ. ಅದೊಂದು ತಲೆಗೆ ಎಣ್ಣೆನೂ ಹಚ್ಕೊಳಂಗಿಲ್ಲ, ಹೀಟಾಗೈತಿ. ಇನ್ನೇನಿಲ್ಲ, ಮಾದ್ಲಿ ಮಾಡಬೇಕು ಸ್ವಲ್ಪ. ಅಲ್ಲಿ ಏನು ನಾನು ಈಗ ಕ್ಲೀನ್ ಮಾಡೋಂಗಿಲ್ಲ, ಸೀದಾ ಅಲ್ಲೇ ಮಾದ್ಲಿ ಮಾಡೋಕೆ ಶುರು ಮಾಡಿಬಿಡ್ತೇನೆ. ಹೆಂಗೂ ಅಲ್ಲಿ ಕಟ್ಟಿ ಎಲ್ಲ ಹಿಟ್ಟಾಗೈತಲ್ಲ, ಅಲ್ಲೇ ಮಾದ್ಲಿ ಹಿಟ್ಟು ಕಲಿಸ್ತೇನೆ. ಲಾಸ್ಟ್ ಎಲ್ಲ ಮುಗಿದ್ಮೇಲೆ ಕಿಚನ್ ಎಲ್ಲ ಒಂದು ರೌಂಡ್ ಕ್ಲೀನಿಂಗ್ ಮಾಡ್ತೇನೆ.
ಹಂಗೆ ಮಾದ್ಲಿ ಮಾಡಕ್ಕೆ ಮಾಡಿಸ್ಕೊಂಡು ಬಂದಿರೋ ಹಿಟ್ಟನ್ನು ಚಪಾತಿ ಹಿಟ್ಟಿನ ಥರ ಸ್ವಲ್ಪ ಗಟ್ಟಿಗೆ ನಾದ್ಕೊಳತ್ತಿದ್ನಿ. ಪೂರ್ತಿ ಗಟ್ಟಿನೂ ಅಲ್ಲ, ಪೂರ್ತಿ ಮೆತ್ತಗೂ ಅಲ್ಲ, ಆ ಹದದೊಳಗೆ ನಾದ್ಕೊಂಡೆ ನೋಡಿರಿ ಈ ರೀತಿ. ಮತ್ತು 2-3 ಚಪಾತಿ ಮಾಡ್ತೇವಲ್ಲ, ಅಷ್ಟಷ್ಟು ಹಿಟ್ಟನ್ನು ಉಳ್ಳಿ ಮಾಡಿ ಇಟ್ಕೋಬೇಕು. ಇದು ಭಾಳ ಈಸಿ ಅನಿಸ್ತದೆ ನನಗೆ ಮಾದ್ಲಿ ಅಂತೂ ಮಾಡೋದು. ಮತ್ತು ಸಣ್ಣ ಸಣ್ಣ ಲಟ್ಸೋದಂದ್ರೆ ಟೈಮ್ ಹಿಡ್ತೈತಿ. ಇದು ಏನಿಲ್ಲ, ದಪ್ಪ ದಪ್ಪಾಗೆ ಈ ಥರ ಲಟ್ಸ್ಕೊಂಡು ಬಿಡಬೇಕು. ಚೆಂದಾಗೆ ಹಸಿ ಹಸಿ ಉಳಿದಂಗೆ ಎಲ್ಲ ಕಡೆ ಬೇಯಿಸ್ಕೋಬೇಕಾಗ್ತೈತೆ ಅಷ್ಟೆ. ಯಾಕಂದ್ರೆ ಆಲ್ರೆಡಿ ದಪ್ಪಾಗೆ ಲಟ್ಟಿಸ್ಕೊಂಡಿರ್ತೇವಲ್ಲ, ಹಾಗಾಗಿ ಎಲ್ಲ ಕಡೆ ಚೆಂದಾಗೆ ಬೇಯಿಸ್ಕೋಬೇಕಾಗ್ತೈತಿ. ಈಗ ಓದಿದ್ದು ಮಾಡ್ತಾರಲ್ಲ, ಅದ್ರದ್ದು ಸ್ವಲ್ಪ ಕೆಲಸ ಜಾಸ್ತಿ ಐತೆ ಅಂತ ಅನಿಸ್ತೈತೆ ನನಗೆ. ಅದನ್ನಂತೂ ನಾನು ಟ್ರೈ ಮಾಡಿಲ್ಲ.
ನೋಡ್ರಿ ಈಗ ಕಡಲೆ ಹಿಟ್ಟನ್ನ ಏನು ನಾನು ಲಟ್ಸ್ಕೊಂಡಿದ್ನಲ್ಲ, ತುಪ್ಪ ಹಾಕಿ ಬೇಯಿಸ್ಕೊಳತ್ತೇನೆ. ನೀವು ಬೇಕು ಅಂದ್ರೆ ಹಂಗನೂ ಬೇಯಿಸ್ಕೋಬೋದು.
ಮಾದ್ಲಿ ಮಾಡೋದೇನು ದೊಡ್ಡ ಕಷ್ಟ ಅನ್ಸಂಗಿಲ್ಲ ನನ್ಗೆ, ಯಾಕಂದ್ರೆ ಇಷ್ಟಿಷ್ಟು ದಪ್ಪ ದಪ್ಪ ಲಟ್ಸ್ಕೊಂಡು ಒಂದು 5-6 ಲಟ್ಸುವಷ್ಟೊತ್ತಿಗೆ ಮಾದ್ಲಿ ರೆಡಿನ ಮಿಕ್ಸಿ ಹಾಕ್ತಿರುವಷ್ಟೊತ್ತಿಗೆ. ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು.
ಫಿಂಗರ್ ಬಂತ, ಫಿಂಗರ್.
ಬರಲಿ ಬಿಡಿ. ಕ್ಯಾಮ್ರಾಮ್ಯಾನ್ ನಮ್ಮ ಚಿಂಟು ಇವತ್ತು. ಈ ಥರ ಅಷ್ಟನ್ನು ಈಗ ಲಟ್ಟಿಸ್ಕೊಂಡು ಬೇಯಿಸ್ಕೋಬೇಕು ನೋಡ್ರಿ. ಸಾಕು ಬಿಡಿ.
ಅಪ್ಪಾಸ.
ಹೋಗಿ ನೋಡ್ರಿ, ಎಲ್ಲ ಕಡ್ಲಿ ಬೇಳೆ ಹಿಟ್ಟನ್ನ ಏನು ನಾನು ಚಪಾತಿ ಥರ ಲಟ್ಸ್ಕೊಂಡು ಬೇಯಿಸ್ಕೊಂಡೆಲ್ಲ ಎಲ್ಲ ಪೀಸ್ ಪೀಸ್ ಈ ಥರ ಮಾಡಿ ಆರಾಕಿಡತ್ತೇನೆ. ಅದಾದಮೇಲೆ ಮಿಕ್ಸಿ ಜಾರ್ ಒಳಗೆ ಉಲ್ಟಾ ತಿರುಗಿಸ್ಕೋಬೇಕು, ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಬಿಸಿ ಬಿಸಿ ಇರುವಾಗಲೇ ಹಾಕಿರೋ ಒಂದು ಸ್ವಲ್ಪ ನೀರು ಬಿಟ್ಟಂಗೆ ಹಾಕತ್ತಲ್ಲ, ಸೊ ಪೀಸ್ ಪೀಸ್ ಮಾಡಿ ತಣ್ಣಗೆ ಬಿಡತ್ತೇನೆ. ತುಪ್ಪ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ತುಪ್ಪ ಹಾಕಿ ಮಾಡೋದ್ರಿಂದ ಒಳ್ಳೆಯ ಒಂದು ಘಮ ಬರ್ತೈತಿ, ಟೇಸ್ಟ್ ಬರ್ತೈತಿ ಮಾದ್ಲಿಗೆ. ಇದು ದಿಢೀರ್ ಮಾದ್ಲಿ ಅಂತ ಹೇಳ್ಬೋದು. ಈ ಗೋಧಿ ಹಿಟ್ಟಿಂದೆಲ್ಲ ಮಾಡ್ತಾರಲ್ಲ, ಸ್ವಲ್ಪ ಅದು ನಂಗೆ ಗೊತ್ತಿಲ್ಲ, ಅದು ಸ್ವಲ್ಪ ಬೇರೆ ಮೆಥಡ್ ಐತಿ. ಇದಾದ್ರೆ ಏನೂ ಇಲ್ಲ, ಇಷ್ಟ. ಇದ್ರಾಗ ಒಂದು ಸ್ವಲ್ಪ ಎಕ್ಸ್ಟ್ರಾ ಇನ್ನು ಏನೇನು ಇಂಗ್ರೀಡಿಯೆಂಟ್ಸ್ ಅದಾವಲ್ಲ ಅದನ್ನೆಲ್ಲ ಸೇರಿಸ್ಕೋಬೇಕು. ಅದು ಹೆಂಗಂತ ಇದು ನನಗೆ ಭಾಳ ಈಸಿ ಮೆಥಡ್ ಅನಿಸ್ತತಿ. ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಇಲ್ಲಿ ಬಾ, ಇಲ್ಲಿ ಮುಂದೆ ಬಾ ಚಿಂಟು. ಮಾದ್ಲಿ ಏನು ನಾನು ಪೀಸ್ ಪೀಸ್ ಮಾಡಿಟ್ಟಿದ್ನಲ್ಲ, ಮಿಕ್ಸಿ ಒಳಗೆ ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡೇನಿ. ಸ್ವಲ್ಪ ತರಿ ತರಿ ರವೆ ರವೆ ಥರ ಬರ್ಬೇಕು, ಆ ಥರ ಪೌಡ್ರ್ ಮಾಡಿ ಇಟ್ಕೊಂಡೇನಿ. ಅದಾದಮೇಲೆ 1 kgಗೆ 1 kgಯಷ್ಟು ಸಕ್ಕರೆನ ಸೇರಿಸ್ಕೊಳತ್ತೇನೆ. ಈಗ ಆಲ್ರೆಡಿ ಅರ್ಧ kgಯಷ್ಟು ಸಕ್ಕರೆ ಸೇರಿಸಿದ್ನಿ, ಇನ್ನು ಅರ್ಧ kgಯಷ್ಟು ಸಕ್ಕರೆ ಸೇರಿಸ್ಕೊಳತ್ತೇನೆ. ಸಕ್ಕರೆ ಜೊತೆನೇ ಏಲಕ್ಕಿ ಪುಡಿನೂ ಮಿಕ್ಸ್ ಮಾಡಿದ್ನಿ. ಮತ್ತು 1 kgಗಿಂತ ಕಡಿಮೆ ಸಕ್ಕರೆ ಆಗಿಬಿಟ್ರೆ ಒಂಥರ ಸಪ್ಪೆ ಆಗಿಬಿಡ್ತೈತಿ. ಸೊ ನೋಡಿರಿ, ಬರೀ 1 kg ಮಾದ್ಲಿ ಕಡ್ಲಿಬ್ಯಾಳಿ ಎಷ್ಟು ಆಯ್ತು, ಈಗ ಡಬಲ್ ಆಯಿತು. ಯಾವಾಗಾದರೂ ತಿನ್ನೋಕೆ ಒಂಥರ ಟೇಸ್ಟ್ ಇರ್ತೈತಿ, ಒಳ್ಳೆಯೂ ಮಾಡೋಂಗಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡೀನಿ. ಆದ್ರೆ ಕಡ್ಲಿಬ್ಯಾಳಿ ಮಾದ್ಲಿ ಗೋಧಿ ಹಿಟ್ಟಿಂದ ಏನು ಮಾಡ್ತೇವಲ್ಲ ಆ ರೀತಿ ಭಾಳ ದಿವ್ಸ ಇಡೋಕ್ಕಾಗಂಗಿಲ್ಲ ಅಂತಾರೋ, ಬೇಗ ಕೆಟ್ಬಿಡ್ತೈತೆ ಅಂತಾರೋ. ಸ್ವಲ್ಪ ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಎಲ್ರಿಗೂ ಹಾಕಿಕೊಟ್ಟು ಖಾಲಿ ಮಾಡಬೇಕು. ಇದಕ್ಕಿನ್ನೂ ಪುಟಾಣಿ ಮತ್ತು ಶೇಂಗಾ, ಒಣ ಕೊಬ್ಬರಿ ಎಲ್ಲ ಹಾಕಬೇಕು. ಆದರೆ ಇವತ್ತೇನು ಹಾಕಂಗಿಲ್ಲ, ನಂಗೆ ನಿಜವಾಗ್ಲೂ ಸುಸ್ತಾತೀಗ, ಬೆನ್ನು ನೋವು ಬಂದ್ಬಿಟ್ಟತ್ ಓಡಾಡಿ ನಿಂತು ಮಾಡಿ. ಮಿಕ್ಸ್ ಮಾಡಿರ್ತೀನಿ. ನಾಳೆ ಬೆಳಗ್ಗೆ ಏನು ಮಾಡ್ತೇನೆ ಅಂದ್ರೆ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಏನೈತಲ್ಲ ಅದನ್ನು ಹಾಕ್ತೇನೆ. ಚೆಂದಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಸಕ್ಕರೆ ಜೊತೆ. ಸೊ ಫ್ರೆಂಡ್ಸ್, ಮಾದ್ಲಿ ಫುಲ್ ಪರ್ಫೆಕ್ಟಾಗಿ ರೆಡಿ ಆಯಿತು. ತೋರಿಸ್ಬಾ ಚಿಂಟು, ಈ ಥರ ಬಂದೈತಿ.
ಹಂಗೆ ನೋಡ್ರಿ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಆಲ್ರೆಡಿ 9 ಗಂಟೆ ಆಗಕ್ಕೆ ಬಂದತಿ. ನನಗಂತೂ ಫುಲ್ ಸುಸ್ತು. ಇನ್ನೇನು ಚಪಾತಿ ಗಿಪಾತಿ ನಾ ಅಂತೂ ಏನೂ ಮಾಡೋದಿಲ್ಲ. ಮಧ್ಯಾಹ್ನ ಅನ್ನ ಸಾರು ಮಾಡಿದ್ನಲ್ಲ, ಅದನ್ನು ಕಂಟಿನ್ಯೂ ಮಾಡಿಬಿಡ್ತೇನೆ. ಬಿಸಿದ ಅನ್ನ ಮಾಡ್ತೇನೆ ಅಷ್ಟೇ, ಸಾಂಬಾರಂತೂ ಐತಿ. ಹಂಗೆ ನಾಳೆ ಸಂಕ್ರಾಂತಿ ಹಬ್ಬ, ಹಾಗಾಗಿ ನಾಳೆದು ಮತ್ತೆ ಪ್ರಿಪ್ರೇಷನ್ ಶುರು ಆಗ್ತೈತಿ. ಮತ್ತು ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ. ಇವತ್ತಿನ ವ್ಲಾಗ್ ಒಂಚೂರಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹಂಗೆ ನನ್ನ ಚಾನಲ್ನ ಹೊಸದಾಗಿ ನೋಡಕತ್ತೀರ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗ್ ಜೊತೆ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you, ಧನ್ಯವಾದ.